Greetings of the day, dear aspirants. Welcome back to my channel. ಈ ವಿಡಿಯೋದಲ್ಲಿ ನಾನು KEA ಅವರು ರಿಲೀಸ್ ಮಾಡಿರೋಂಥ Dress Code ಬಗ್ಗೆ ನಾನು ಇನ್ಫಾರ್ಮ್ ಮಾಡ್ತೀನಿ ನಿಮಗೆ ಇನ್ ಡೀಟೇಲ್. ಸೊ ಇಲ್ಲಿ ನೋಡಿ, K S E T twenty twenty five ಪರೀಕ್ಷೆಗೆ dress code twenty seventh October release ಮಾಡಿದ್ದಾರೆ. ಸೊ ಇಲ್ಲಿ ಎಲ್ಲ ಕನ್ನಡದಲ್ಲಿದೆ guidelines for male candidates, for female candidates ಮತ್ತು ಇನ್ ಜನರಲ್ ಆಗಿ ಎಲ್ಲ ಕ್ಯಾಂಡಿಡೇಟ್ಸು ಏನೆಲ್ಲ ಫಾಲೋ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ನಾನು ಇನ್ ಡೀಟೇಲ್ ಇದರಲ್ಲಿ ಇಂಗ್ಲೀಷ್ನಲ್ಲಿ ಬರೆದಿದ್ದೀನಿ, ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಡಿಯರ್ ಆಸ್ಪಿರೆಂಟ್ಸ್, ಅವರು ಫಸ್ಟು ಇನ್ ಜನರಲ್ ಅಂತ ಹೇಳಿದಾರಲ್ಲ, ಆ ಇನ್ ಜನರಲ್ ಏನು ಹೇಳಿರೋದು ಅಂತ ಹೇಳಿದ್ರೆ, for all the candidates examination guidelines. ನೋಡಿ, ಫಸ್ಟ್ ಪಾಯಿಂಟ್ ಹೇಳಿದ್ದಾರೆ, carrying electronic devices strictly prohibited. Prohibited ಅಂತಂದರೆ ನಿಷೇಧಿಸಲಾಗಿದೆ. Items such as smart watches allow ಇಲ್ಲ, ಮೊಬೈಲ್ ಫೋನ್ಸ್ ಅಲೋ ಇಲ್ಲ, pen drives, earphones, microphones, Bluetooths or any electronic gadgets are not allowed inside the examination hall ಅಂತ ಹೇಳಿದ್ದಾರೆ. ಆಮೇಲೆ ಸ್ವಲ್ಪ ಸ್ಟೂಡೆಂಟ್ಸು ಚ್ವಿಂಗಮ್ ಅಥವಾ ಚಾಕ್ಲೇಟನ್ನು ಬಾಯಿನಲ್ಲಿ ಇಟ್ಕೊಂಡಿರ್ತಾರೆ, ಸೊ ಅದು ಕೂಡ not allowed. Okay, drinking water facilities ಅವರೇ ಪ್ರೊವೈಡ್ ಮಾಡ್ತಾರೆ, ಹಾಗಾಗಿ students should not carry any water bottles ಅಂತ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಡಿಯರ್ ಸ್ಟೂ ಆಸ್ಪಿರೆಂಟ್ಸ್, ನೀವು ಒ ಎಮ್ ಆರ್ ಶೀಟ್ನಲ್ಲಿ ಶೇಡ್ ಮಾಡಬೇಕು ಮತ್ತು ಕ್ವಶನ್ ಪೇಪರ್ನಲ್ಲಿ ಅವರು ಒಂದು ಸ್ಪೇಸನ್ನು ಪ್ರೊವೈಡ್ ಮಾಡಿರ್ತಾರೆ ರಫ್ ವರ್ಕ್ ಅಂಥೇಳಿ. ಅಲ್ಲಿ ನೀವು ರಫ್ ಆಗಿ ವರ್ಕ್ ಮಾಡಿಕೊಂಡು ಆಮೇಲೆ ನೀವು ಒ ಎಮ್ ಆರ್ ಶೀಟ್ನ ಶೇಡ್ ಮಾಡಬೇಕಾಗಿರತ್ತೆ ಅಷ್ಟೇ. ಹಾಗಾಗಿ ಅದಕ್ಕೆ ಎರಡು ಪೆನ್ಸನ್ನು, ಒನ್ ಆರ್ ಟೂ ಪೆನ್ಸನ್ನು ನೀವು ಕ್ಯಾರಿ ಮಾಡಿದ್ರೆ ಸಾಕು. ಪೆನ್ಸಿಲ್ಸ್, ಪೇಪರ್ಸ್, ಜಾಮೆಟ್ರಿ ಬಾಕ್ಸ್ ಅದೆಲ್ಲ ಅಡಿಷ್ನಲ್ ಏನು ನೀವು ಕ್ಯಾರಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ. And wearing hats, caps, face masks inside the examination hall is not allowed ಅಂತ ಹೇಳಿದ್ದಾರೆ. ಮುಸ್ಲಿಂ ಸ್ಟೂಡೆಂಟ್ಸ್ ಟೋಪಿ ವೇರ್ ಮಾಡೋ ಹಾಗಿಲ್ಲ. ಅದರ್ ದ್ಯಾನ್ ಮುಸ್ಲಿಮ್ಸ್ ಬೇರೆ ಸ್ಟೂಡೆಂಟ್ಸು ಕ್ಯಾಪ್ಸ್, ಹ್ಯಾಟ್ ಯೂಸ್ ಮಾಡ್ತಾರಲ್ಲ, ಅದನ್ನು ಯೂಸ್ ಮಾಡೋ ಹಾಗಿಲ್ಲ. ಫೇಸ್ ಮಾಸ್ಕ್ನ ಯೂಸ್ ಮಾಡೋ ಹಾಗಿಲ್ಲ ಎಕ್ಸಾಮಿನೇಷನ್ ಒಳಗಡೆ. ಇದಿಷ್ಟು general instructions for all the candidates. ಈಗ ನೋಡಿ, ಸ್ಪೆಸಿಫಿಕಲಿ ಮೇಲ್ ಕ್ಯಾಂಡಿಡೇಟ್ಸ್ಗೆ ಏನೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಮತ್ತು ಫೀಮೇಲ್ ಕ್ಯಾಂಡಿಡೇಟ್ಸಿಗೆ ಏನೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಅಂಥೇಳಿ dress dress code guidelines. Okay, first ನಾನು ಮೇಲ್ ಕ್ಯಾಂಡಿಡೇಟ್ಸ್ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡ್ತೀನಿ ನೋಡಿ. First point, candidates are strictly interest in instructed not to wear full sleeves. ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಫುಲ್ sleeves ಶರ್ಟ್ಸ್ ಆಗಲಿ ಟೀ ಶರ್ಟ್ಸ್ ಆಗಲಿ ನೀವು ವೇರ್ ಮಾಡೋ ಹಾಗಿಲ್ಲ. ಶರ್ಟ್ಸ್ ಹಾಫ್ ಸ್ಲೀವ್ಸ್ದು ವೇರ್ ಮಾಡ್ಬೋದು, ಟೀ ಶರ್ಟ್ಸು ಕೂಡ ಹಾಫ್ ಸ್ಲೀವ್ಸ್ದು ವೇರ್ ಮಾಡ್ಬೋದು. ಓಕೆ, ಬಟ್ ಫುಲ್ sleeves ಇರಬಾರ್ದು. Only half sleeve shirts or T shirts are permitted ಅಂತ ಹೇಳಿದ್ದಾರೆ. Third point, pant should be simple with no large pockets or zippers. ಇದು ಕಾರ್ಗೋ ಪ್ಯಾಂಟ್ಸ್ ಅಂತ ಬರುತ್ತಲ್ಲ, ತುಂಬ ಪಾಕೆಟ್ಸ್ ಇರುತ್ತೆ, ತುಂಬ ಜಿಬ್ ಇರುತ್ತೆ ಆ ಪಾಕೆಟ್ಸ್ಗೆಲ್ಲ. ಸೊ ಅಂಥ ಪ್ಯಾಂಟ್ಸನ್ನು ಅವಾಯ್ಡ್ ಮಾಡಿ ಅಂತ ಹೇಳಿದ್ದಾರೆ. ತುಂಬ important point, fourth point, shoes are strictly prohibited. Prohibited ಅಂತಂದರೆ ನಿಷೇಧಿಸಲಾಗಿದೆ. ಶೂಸ್ ಅಲೋ ಇಲ್ಲ. Candidates may wear sandals wear ಮಾಡ್ಬೋದು ಅಥವಾ ಸ್ಲಿಪ್ಪರ್ಸನ್ನು ವೇರ್ ಮಾಡ್ಬೋದು. Fifth one, ornaments. Boys earrings ಹಾಕ್ಕೊಳ್ತಾರೆ, ರಿಂಗ್ಸ್ ಹಾಕ್ಕೊಳ್ತಾರೆ, ಆಮೇಲೆ ಬ್ರೇಸ್ಲೆಟ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಆ ಥರದ್ದು ಎಕ್ಸಾಮ್ ದಿನ ನೀವೇನೂ ವೇರ್ ಮಾಡೋ ಹಾಗಿಲ್ಲ ಎಕ್ಸಾಮಿನೇಷನ್ ಹಾಲ್ ಒಳಗಡೆ ಹೋಗಬೇಕು ಅಂತ ಹೇಳಿದ್ರೆ. ಆ್ಯಂಡ್ ಡಿಯರ್ ಆಸ್ಪಿರೆಂಟ್ಸ್, ಏಯ್ಟ್ ಥರ್ಟಿಗೆ ಎಂಟ್ರಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ನನ್ನಿಂದ ಒಂದು ಸಜೆಷನ್ ಏನು ಅಂತ ಹೇಳಿದ್ರೆ, ಆದಷ್ಟು ಬೇಗ ನೀವು ಎಕ್ಸಾಮಿನೇಷನ್ ಸೆಂಟರ್ಗೆ ರೀಚ್ ಆಗೋದನ್ನು ಫಸ್ಟ್ ನೋಡ್ಕೊಳ್ಳಿ, ಆ ಥರ ಫೆಸಿಲಿಟೀಸನ್ನು ಮಾಡ್ಕೊಳ್ಳಿ. ಸೆಂಟರ್ ಹತ್ರ ಹೋಗಿದ ತಕ್ಷಣ ವಾಚ್ಮ್ಯಾನ್ ಏನಿರ್ತಾರೆ ಅಲ್ಲಿ ಗೇಟಲ್ಲಿ, ಅವ್ರ ಜೊತೆ ನೀವು ಮಾತಾಡಿ ನಿಮ್ಮ ಹಾಲ್ ಟಿಕೆಟ್ನಲ್ಲಿರೋಂಥ ಅಡ್ರೆಸ್ಸು ಅದೇನಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಯಾಕಂತಂದರೆ ಸ್ಟೂಡೆಂಟ್ಸ್, ಸಮ್ಟೈಮ್ಸು ಎಕ್ಸಾಮಿನೇಷನ್ ಸೆಂಟರ್ ಅಂತ ಹೇಳ್ತಾರಲ್ಲ, ಅದರಲ್ಲಿ ಹಾಲ್ ಟಿಕೆಟಲ್ಲಿ ಪಿ ಯು ಕಾಲೇಜಾ ಅಥವಾ ಡಿಗ್ರಿ ಕಾಲೇಜಾ ಅಂತ ಅವರು ಮೆನ್ಷನ್ ಮಾಡಿರಲ್ಲ. ಸೊ ಸಮ್ಟೈಮ್ಸು ನಿಮಗೆ ಆ ಟ್ರಬಲ್ ಆಗಬಹುದು. ಸೊ ನೀವು ರೀಚ್ ಆದ ತಕ್ಷಣ ಮೇಕ್ ಶೋರ್ ಏಯ್ಟ್ ಏಯ್ಟ್ ಥರ್ಟಿಗೆಲ್ಲ ನೀವು ಸೆಂಟರ್ ಹತ್ರ ಇಡಿ. ಅಲ್ಲಿ ನೀವು ಫಸ್ಟ್ ಹೋದ ತಕ್ಷಣ ವಾಚ್ಮ್ಯಾನ್ ಜೊತೆ ಕನ್ಸಲ್ಟ್ ಮಾಡ್ಕೊಳ್ಳಿ, ಹಾಲ್ ಟಿಕೆಟ್ನಲ್ಲಿ ಏನಿದೆ ಅಡ್ರೆಸ್ಸು, ಆ ಅಡ್ರೆಸ್ ಇದೇ ಕಾಲೇಜಿದ ಅಂತ ನೋಡ್ಕೊಳ್ಳಿ. ಆಮೇಲೆ ನೋಟಿಸ್ ಬೋರ್ಡ್ನಲ್ಲಿ ಸೈಡಲ್ಲಿ ಎಲ್ಲ ನಿಮ್ಮ ಏನು ಅಪ್ಲಿಕೇಶನ್ ನಂಬರ್ ಇರುತ್ತೆ ಅಥವಾ ರಿಜಿಸ್ಟರ್ ನಂಬರ್ ಇರುತ್ತೆ, ಅದನ್ನು ಪ್ರೊವೈಡ್ ಮಾಡಿರ್ತಾರೆ. ಅದರದ್ದು ಫೋಟೋ ತೊಗೊಳ್ಳಿ, ಸೈಡ್ನಲ್ಲಿ ನಿಂತ್ಕೊಂಡು ಎಲ್ಲನೂ ನೋಡಿ ಎಲ್ಲಿದೆ ನಿಮ್ಮ ನಂಬರ್ ಅಂಥೇಳಿ. ಸಿಕ್ಕಿದ ಮೇಲೆ ಯಾವ ಬ್ಲಾಕಲ್ಲಿದೆ, ಯಾವ ಫ್ಲೋರ್ನಲ್ಲಿದೆ ಮತ್ತು ಯಾವ ರೂಮ್ ನಂಬರ್, ಅದಷ್ಟು ಕೂಡ ಡೀಟೇಲ್ಸನ್ನು ನೋಟ್ ಮಾಡ್ಕೊಳ್ಳಿ. Then ಏನು ಮಾಡಬೇಕು ಅಂತ ಹೇಳಿದ್ರೆ, ಏಯ್ಟ್ ಥರ್ಟಿಗೆ ಅವರು ನಿಮ್ಮ ಹಾಲ್ ಟಿಕೆಟ್ ಮತ್ತು ಒಂದು photo I D, valid I D ಇರೋ ಅಂಥ ಒಂದು ಇದ್ರ ಜೊತೆ ನಿಮಗೆ ಒಳಗಡೆ ವೆರಿಫೈ ಮಾಡಿ ಒಳಗಡೆ ಕಳಿಸ್ತಾರೆ. ಒಳಗಡೆ ಹೋದ್ಮೇಲೆನೂ ಕೂಡ ನಿಮಗೊಂದು ರಿಜಿಸ್ಟ್ರೇಷನ್ ಅಂತ ಇರುತ್ತೆ, ಸೆಕ್ಯೂರಿಟಿ ಚೆಕ್ ಮಾಡ್ತಾರೆ. Then ನಿಮಗೆ ಯಾವ ಫ್ಲೋರ್ನಲ್ಲಿ, ಯಾವ ಬ್ಲಾಕಲ್ಲಿ, ಯಾವ ರೂಮ್ ನಂಬರ್ ಇರುತ್ತೆ ಆ ರೂಮ್ಗೆ ಹೋಗೋಕ್ಕೆ ಪರ್ಮಿಷನ್ ಕೊಡ್ತಾರೆ. ರೂಮ್ ಒಳಗಡೆ ಹೋಗೋಕ್ಕಿಂತ ಮುಂಚೆ ನೀವಲ್ಲಿ ರೂಮ್ ಹೊರಗಡೆನೂ ಕೂಡ ನಿಮ್ಮ ಹಾಲ್ ಟಿಕೆಟ್ ಮೇಲೆ ಏನು ನಂಬರ್ ಇರುತ್ತೆ, ಅಪ್ಲಿಕೇಶನ್ ನಂಬರ್ ಅಥವಾ ರಿಜಿಸ್ಟರ್ ನಂಬರ್, ಅದನ್ನು ಹಾಕಿರ್ತಾರೆ. ಡಬಲ್ ಕ್ರಾಸ್ ಚೆಕ್ ಮಾಡಿಕೊಂಡು ಆಮೇಲೆ ರೂಮ್ಸ್ ಒಳಗಡೆ ಎಂಟರ್ ತೊಗೊಳ್ಳಿ. ಫಸ್ಟು ಹೋಗಿ ಸೀಟ್ನಲ್ಲಿ ಕೂತ್ಕೊಳ್ದ ತಕ್ಷಣ ಅಕ್ಕಪಕ್ಕ ಏನಾದರೂ ಸಬ್ಜೆಕ್ಟ್ ರಿಲೇಟೆಡ್ ಅಥವಾ ಏನಾದರೂ ಚೀಟಿ ಇದೆಯಾ ಅದೆಲ್ಲ ಚೆಕ್ ಮಾಡ್ಕೊಳ್ಳಿ. Then ವಾಚು ಕೂಡ ಅಲ್ಲೋ ಇಲ್ಲ, ಅಲ್ಲೇ ವಾಚಸ್ ಎಲ್ಲ ಪ್ರೊವೈಡ್ ಮಾಡಿರ್ತಾರೆ. ಹೋದ ಕೂತ್ಕೊಂಡ್ಮೇಲೆ ಇನ್ವಿಜಿಲೇಷನ್ ಇನ್ವಿಜಿಲೇಟರ್ ಅವ್ರು ಬರ್ತಾರಲ್ಲ, ಅವ್ರು ಬಂದು ಅವ್ರ ಇನ್ಸ್ಟ್ರಕ್ಷನ್ಸ್ ಕೊಡುವವರೆಗೂ ಯಾರ ಜೊತೆನೂ ಏನು ಮಾತಾಡಬೇಡಿ, ಯಾಕಂದರೆ ಸಿ ಸಿ ಕ್ಯಾಮ್ರಾಸು ಕೂಡ ಹಾಕಿರ್ತಾರೆ. ಸೊ ಇಷ್ಟು ನನ್ನ ಕಡೆಯಿಂದ ಎಕ್ಸ್ಟ್ರಾ ಟಿಪ್ಸ್ ಅಂತ ಹೇಳ್ಬೋದು. ಈಗ ಇನ್ಸ್ಟ್ರಕ್ಷನ್ಸ್ ಫಾರ್ ಫೀಮೇಲ್ ಕ್ಯಾಂಡಿಡೇಟ್ಸ್ ಅಂತ ಹೇಳಿದ್ದಾರೆ. ಫೀಮೇಲ್ ಕ್ಯಾಂಡಿಡೇಟ್ಸ್ಗೂ ಕೂಡ ಏನು ಹೇಳಿದ್ದಾರೆ ಅಂತಂದರೆ ಡ್ರೆಸ್ಸಸ್ ವೇರ್ ಮಾಡ್ಬೋದು. ನೋಡಿ, female candidates are not permitted to wear dresses with heavy embroidery heavy embroidery floral designs, frills, decorative buttons. ಅಂದರೆ ನೋಡಿದ ತಕ್ಷಣ ಡಿಸ್ಟರ್ಬ್ ಆಗೋ ಅಂಥದ್ದು ಆ ಥರ ಏನೂ ವೇರ್ ಮಾಡಬೇಡಿ. ಎಕ್ಸಾಮಿನೇಷನ್ಗೆ ಹೋಗ್ತಿರೋದಲ್ಲ, ಸಿಂಪಲಾಗಿ ಸಬ್ಟಲ್ ಆಗಿ ಹೋಗಿ ಅಂತ ಹೇಳ್ತಿದ್ದಾರೆ. ನಿಮಗೂ ಕೂಡ ಸೇಮ್ ಸೆಕೆಂಡ್ ಪಾಯಿಂಟಲ್ಲಿ ಫುಲ್ ಸ್ಲೀವ್ಸ್ ಡ್ರೆಸ್ಸಸ್ ಹಾಕೋ ಹಾಗಿಲ್ಲ. ಜೀನ್ಸ್ ಪ್ಯಾಂಟ್ಸ್ ಅದೆಲ್ಲ ಅಲೋ ಮಾಡ್ತಾರೆ, ಬಟ್ ಅದಕ್ಕೆ ಮಿನಿಮಲ್ ಪಾಕೆಟ್ಸ್ ಇರಬೇಕು ಅಂತ ಹೇಳ್ತಿದ್ದಾರೆ. ಡ್ರೆಸ್ಸಸ್ಸು ಸ್ಯಾರೀಸ್ ಎಲ್ಲ ಅಲೋ ಇದೆ, ಬಟ್ ಹಾಫ್ ಸ್ಲೀವ್ಸ್ ಇರಬೇಕು ಮತ್ತು ಕಂಫರ್ಟಬಲ್ ಇರಬೇಕು ಮತ್ತು ಮಾಡೆಸ್ಟ್ ಇರಬೇಕು ಅಂತ ಹೇಳ್ತಿದ್ದಾರೆ. ಥರ್ಡ್ ಒನ್ ಏನು? Wearing any kind of metallic ornaments such as earrings, rings, bangles or anklets. ತುಂಬ important dear students. Last year ಯಾವ ಥರ ಅವರು ಪೀಕ್ ಮಾಡಿಬಿಟ್ಟಿದ್ರು ಅಂತ ಹೇಳಿದ್ರೆ, ಮೂಗ್ ಬಟ್ಟನ್ನು ತೆಗಿಯೋಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ ತೊಗೊಂಡು ಬನ್ನಿ, ನಾವು ಇಲ್ಲಿ ಕಟಿಂಗ್ ಪ್ಲೇಯರ್ ಇಟ್ಕೊಂಡಿದ್ದೀವಿ, ನಾವೇ ಕಟ್ ಮಾಡ್ತೀವಿ. ತುಂಬ ಸ್ಟ್ರಿಕ್ಟಾಗಿ ಮಾಡಿದ್ರು. ಹಾಗಾಗಿ ನೀವು ಗೋಲ್ಡ್ ಆರ್ನಮೆಂಟ್ಸ್ ಏನೇನಿದೆ ಅದೆಲ್ಲ ಮನೆಯಲ್ಲೇ ತೆಗೆದ್ಬಿಟ್ಟು ಹೋಗಿ ಒಂದು ದಿನ ಅಷ್ಟೇ, except mangalsutra and toe rings ಅಂತ ಹೇಳಿದ್ದಾರೆ. ಇದನ್ನು ಸ್ವಲ್ಪ ಮ್ಯಾಂಡೇಟರಿ ರೀಸನ್ಸಿಂದ ಇದನ್ನು ಅಲೋ ಮಾಡ್ತಾರೆ, ಮಿಕ್ಕದು ಏನೂ ಅಲೋ ಮಾಡಲ್ಲ. Okay, so be careful dear students. ತುಂಬ ಸ್ಟ್ರಿಕ್ಟಾಗಿ ನಡೆಸ್ತಾರೆ, ಹಾಗಾಗಿ don't take any chances. ಯಾಕಂದರೆ ಇದೆಲ್ಲ ವೆರಿಫಿಕೇಷನ್ ಆದ್ರೇ ನೀವು ಎಕ್ಸಾಮಿನೇಷನ್ ಹಾಲ್ ಒಳಗಡೆ ಎಂಟ್ರೆನ್ಸ್ ತೊಗೊಳ್ಳೋದು. ಸೊ ಎನ್ ನೀವೆಲ್ಲ ಓದಿದ್ದೀರಾ, ಈ ಸಲ ನೀವು ತುಂಬ ಗೋಲನ್ನು ಫಿಕ್ಸ್ ಮಾಡ್ಕೊಂಡಿದ್ದೀರಾ, ತುಂಬ ಎಂಥೂಸಿಯಾಸ್ಟಿಕ್ ಆಗಿ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿದ್ದೀರಾ ಒಂದು ವರ್ಷದಿಂದ. But just because of this verification ಅಥವಾ ಈ ಗೈಡ್ಲೈನ್ಸನ್ನು ನೀವು ಮ್ಯಾಚ್ ಮಾಡಲಿಲ್ಲ ಅಂತ ಹೇಳಿದ್ರೆ ಒಂದು ವರ್ಷ ನಿಮ್ಮದು ವೇಸ್ಟ್ ಆಗ್ಬೋದು. ಸೊ ಡಿಯರ್ ಆಸ್ಪಿರೆಂಟ್ಸ್, ಸ್ವಲ್ಪ ಕೇರ್ಫುಲ್ಲಾಗಿ ಇದನ್ನೆಲ್ಲ ಫಾಲೋ ಮಾಡಿ and wish you good luck. ಈ ವರ್ಷ ನಿಮ್ಮ ಕೆ ಸೆಟ್ ಎಕ್ಸಾಮ್ ಅಟೆಂಡ್ ಮಾಡ್ತಿರೋದು ಕೊನೆಯದಾಗಲಿ, ಈ ಸಲ ನೀವು ಕ್ವಾಲಿಫೈ ಆಗಲಿ ಅಂತ ಎಲ್ಲರಿಗೂ ನಾನು ಹಾರೈಸ್ತಾ ಈ ವಿಡಿಯೋನ ಇಷ್ಟಕ್ಕೆ ಸ್ಟಾಪ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಬೆಲ್ಸ್ ಬಗ್ಗೆ, ಸೆವೆನ್ ಇಂಪಾರ್ಟೆಂಟ್ ಬೆಲ್ಸ್ ಇದೆ ಕೆಸೆಟ್ ಎಕ್ಸಾಮಿನೇಷನ್ಗೆ, ಅದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. Thank you dear students, wish you all the best.